ಒಂದು ಶಪಥ ಮಾಡಿ, ನಾನು ಯಾರಿಗೂ ಹೊಟ್ಟೆ ಕಿಚ್ಚು ಬಯಸಲ್ಲ ಅಂತ. ಅದೇ ಗಂಧ ಮನಸ್ಸು. ಆ ಕ್ಷಣದಿಂದ ನಿನ್ನ ಗಂಧ. ಯಾವ ನನ್ನ ಫ್ರೆಂಡ್ಸ್ ನನ್ನನ್ನ ಕ್ಯಾಲ್ಕುಲೇಷನ್ ಹಾಕಿ ಪ್ರೀತಿಸಿದ್ರು ಸಾಯ್ಲಿ, ನಾನು ಅವನನ್ನ ಕ್ಯಾಲ್ಕುಲೇಟ್ ಹಾಕಿ ಪ್ರೀತಿಸಲ್ಲ ಅಂತ ಹೇಳಿ ಶಪಥ ಮಾಡಿ. ನೀವು ಆ ಕ್ಷಣದಿಂದ ರಾಮ, ಅಲ್ಲಿ ತನಕ ನೀವು ಡ್ರಾಮಾ. ಯಾರ್ ನನ್ನ ಅಪ್ಪ ಅಮ್ಮ ನಂಗೆ ಆಸ್ತಿ ಕೊಡ್ಲಿ ಬಿಡ್ಲಿ, ನಾನ್ ನನ್ನ ತಂದೆ ತಾಯಿಗೆ ಅನ್ನ ಹಾಕ್ತೀನಿ. ದೇಹ ಕೊಟ್ಟಿದ್ದಾರೆ, ಹಾಲು ಕೊಟ್ಟಿದ್ದಾಳೆ ನನ್ನ ತಾಯಿ. ನನ್ನ ತಂದೆ ತಾಯಿ 20 ವರ್ಷ ಜೀವನ ಇಟ್ಟಿದ್ದಾರೆ ನಂಗೆ. ಅಟ್ಲೀಸ್ಟ್ ನಾನು ಅವ್ರು ಸಾಯೋ ತನಕಾರು ಮಗು ತರ ತಕ್ಕ ಮಟ್ಟಿಗೆ ನೋಡೋ ಪ್ರಯತ್ನಾರು ಮಾಡ್ತೀನಿ ಅಂತ ಹೇಳಿ ಅವತ್ತು ನಿನ್ನ ಮನೆಯೇ ಗೋಕರ್ಣ. ಇನ್ನೊಂದು ಶಪಥ ಮಾಡಿ, ಮನೇಲಿ ನಮ್ಮನೆಗೆ ಯಾರೇ ಬರ್ಲಿ ಒಂದ್ ಲೋಟ ನೀರ್ ಕೊಟ್ಟು ಕಳಿಸ್ತೀವಿ. ಅಟ್ಲೀಸ್ಟ್ ನಾವೇನ್ ತಿಂತೀವೋ ಅದನ್ನೇ ಸ್ವಲ್ಪ ಕೊಟ್ಟು ಕಳಿಸ್ತೀವಿ, ಮುಖ ತಿರುಗ್ಸಲ್ಲ ಬಂದವರಿಗೆ. ಅವತ್ತಿಂದ ನಿನ್ನ ಮನೆ ಧರ್ಮಸ್ಥಳ. ನಾವಿಲ್ಲಿ ಮಾಡಬಾರ್ದು ಪೂರ್ತಿ ಮಾಡಿ ಆ ಧರ್ಮಸ್ಥಳಕ್ಕೆ ಹೋಗಿ ನಿಮ್ಮ ಬನಿಯಾನು, ಅಂಡರ್ವೇರು, ಟೀ ಶರ್ಟು ಎಲ್ಲ ನೇತ್ರಾವತಿಗೆ ಬಿಡೋದು. ನಾನು ಒಂದು ಪ್ರಶ್ನೆ ಕೇಳೋದು, ಮೈಕ್ ಬೇಕು, ಶೆಟ್ರು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸೌತ್ ಕೇಂದ್ರದವರೇ ಬೇಕೀಗ. ಶೆಟ್ರು ಆಗಾಗ ಧರ್ಮಸ್ಥಳಕ್ಕೆ ಹೋಗಿ ಬರೋ. ಶೆಟ್ರೆ, ನಾವಿಲ್ಲಿಂದ ಬೆಂಗಳೂರಿಂದ ನಿಮ್ಮ ಹೋಟ್ಲಲ್ಲ ಉದ್ಯಮ, ನಿಮ್ಮ ಹೋಟ್ಲವರೆಲ್ಲ ಒಂದು ಟ್ರಿಪ್ ಮಾಡಿ ಧರ್ಮಸ್ಥಳಕ್ಕೆ ಹೋದ್ರಿ ಅಂತ ಇಟ್ಕೊಳ್ಳು. ಹೋಗಿ ನೇತ್ರಾವತಿಗೆ ನಿಮ್ಮ ಡ್ರೆಸ್ಸು, ಸ್ನಾನ ಮಾಡಿದ ಬಟ್ಟೆ ಎಲ್ಲ ಯಾರೋ ಹೇಳಿರ್ತಾರೆ, ಹಳೆ ಬಟ್ಟೆ ಬಿಟ್ಟು ಬನ್ನಿ ಅಂತ. ಹಳೆ ಬುದ್ಧಿ ಬಿಟ್ಟು ಬನ್ನಿ ಅಂತ ಯಾವನೂ ಹೇಳಿಲ್ಲ ಜ್ಯೋತಿಷಿ, ಹಳೆ ಬಟ್ಟೆ ಬಿಟ್ಟು ಬನ್ನಿ ಅಂದ. ಇವರೆಲ್ಲ ಬಿಟ್ಟಾಯ್ತು ಬಟ್ಟೆ. ಆ ದಿನ ನೇತ್ರಾವತಿಗೆ ಶಿವನಿಗೆ ನೀರು ಹೋಗುತ್ತಲ್ಲ, ಬೆಳ್ಳಿ ಕಾವಡಿಲಿ ತಗೊಂಡೋಗ್ತಾರೆ, ನಂಗೆ ಗೊತ್ತಿದ್ದ ಧರ್ಮಸ್ಥಳದಲ್ಲಿ. ಎಲ್ಲಿದೆ ಅದು?
ನೇತ್ರಾವತಿಯಲ್ಲೇ ನೀರು ಶಿವನಿಗೆ ಹೋಗುತ್ತೆ.
ನೇತ್ರಾವತಿ ನದಿಗೆ ಬಂದು ತಗೊಂಡು ಹೋಗುದು ಪುರೋಹಿತರು 3:30ಗೆ ತಗೊಂಡೋಗ್ತಾರೆ, ನಂಗೆ ಗೊತ್ತಿದ್ದ. 3:30ಗೆ ಬ್ರಾಹ್ಮಿಗೆ ಬರ್ತಾರೆ.
ಹೌದು.
ಈಗ ನಾವು ಆ ನೇತ್ರಾವತಿಲಿ ನಮ್ಮ ಸೋಪು, ಹಳೆ ಬನಿಯನ್ನು, ಅಂಡರ್ವೇರ್ಸು, ಹರಿದೋದು ಟೀ ಶರ್ಟ್ ಎಲ್ಲ ಹಾಕಿ ಕೊಳಸ್ತೀವಿ. ಅದು
ಹೌದು,
ಕೊಳೆಯುತ್ತಲ್ಲ ನೀರಿಗೆ ಹಾಕಿದ್ಮೇಲೆ. ಆ ನೀರೇ ಅಲ್ಲ ಶಿವನಿಗೆ ದಿನ ಹೋಗೋದು. ಹಾಗಾದ್ರೆ ಇವನಿಗೆ ಪುಣ್ಯ ಬರುತ್ತಾ ಪಾಪ ಬರುತ್ತಾ?
ಪಾಪ ಬರುತ್ತೆ. ನಾನು ಇತ್ತೀಚೆಗೆ ಹೋದಾಗಲೂ ಕೂಡ ಅನೇಕ ಬನೇನು ಮತ್ತೆ ಸೋಪ್ಗಳೆಲ್ಲ ನೋಡ್ಕೊಂಡ್ ಬಂದಿದೆ. ಅಂದ್ರೆ ವರ್ಷಕ್ಕೆ ಕಡಿಮೆ ಅಂದ್ರೂ ಒಂದು 2-3 ಲೋಡು ಹಳೆ ಬಟ್ಟೆಯನ್ನ ತೆಗಿತಾರೆ ಅಲ್ಲಿಂದ.
ನಾವಾಗಾರೆ ಮಂಜುನಾಥನಿಗೆ ಕೆಲಸ ಕೊಡ್ಲಿಕ್ಕೆ ಹೋಗೋದು ಅಲ್ವಾ? ಅಣ್ಣಪ್ಪ ಎಲ್ಲರೂ ನಿಜ ಬಂದು ಮಾತಾಡೋದಾದ್ರೆ ಕಪಾಲಿಗೆರಡು ಬಾರಿಸ್ತಿದ್ನೇ ಇಲ್ವಾ?
ಖಂಡಿತ ಬಾರಿಸ್ತಾನೆ. ಯಾಕಂದ್ರೆ ಬೆಳಗಿನ ಜಾವ ಶಿವನಿಗೆ ಆ ನೀರು ಹೋಗುತ್ತೆ ಅಲ್ಲಿಂದ.
ಸರಿ, ಈಗ ನೀವೇ ಅಣ್ಣಪ್ಪ ಅನ್ಕೊಳ್ಳೋಣ. ಅಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಮ್ಮ ಸುಮಾರು ಜನ ಬಂದಲ್ಲಿ ಬನಿಯನ್ನು ಡ್ರೆಸ್ ಎಲ್ಲ ನೀರಿಗೆ ಹಾಕಿದಾಗ ಏನ್ ಮಾಡ್ತೀರಿ?
ಖಂಡಿತ ಕಪಾಳಕ್ ಬಾರಿಸ್ತೀವಿ. ನಾನು ಕುಡಿಯೋ ನೀರಿಗೆ ಏನಾದ್ರು ಕೈ ಅದ್ದಿದ್ರೆ ನಾನು ಬಿಡೋದಿಲ್ಲ. ಇನ್ನ ಗಲೀಜ್ ಬನೇನ ಹಾಕಿದ ಅಭಿಷೇಕ ಆಗತ್ತಂದಾಗ ಹಾಕಿದವನಿಗೆ ಕಪಾಳಕ್ ಬಾರಿಸೇ ಬಾರಿಸ್ತೀವಿ.
ನಮ್ಮ ಮಂಜುನಾಥ ಭಕ್ತರಿಗೆ ನಂದೊಂದು ರಿಕ್ವೆಸ್ಟ್, ಮನೇಲಿ ಮಂಜುನಾಥನ್ ಫೋಟೋ, ವೀರೇಂದ್ರ ಹೆಗ್ಗಡೆಯವ್ರ ಫೋಟೋ, ಆಚರಣೆಯಲ್ಲಿ ಆಚರಣೆಯಲ್ಲಿ ಅಲ್ವಾ? ನಮ್ಮ ಹುಡುಗರು ಚೆನ್ನಾಗಿ ಹೇಳ್ತಾರೆ, ಇವತ್ತು ಹೋಗಿದ್ದೆ ಕಣ ಮಚ್ಚ, ಮಂಜಣ್ಣನ ಮಾತಾಡ್ಸ್ಕೊಂಡ್ ಬರ್ಲಿಕ್ಕೆ. ಇವರಿಬ್ರು ಒಟ್ಟಿಗೆ ಹುಟ್ಟಿದ್ದಲ್ಲ ಆಸ್ಪತ್ರೆಯಲ್ಲಿ. ಇನ್ನೊಂದು ಜೋಕ್ ಇದೆ, ನಾವು ದಿನ ಕೇಳಿದ ಜೋಕು. ಈ ತಿರುಪತಿಗೆ ಹೋಗಿ ಬಂದ್ಮೇಲೆ ನಮ್ಮ ಹುಡುಗರು ಹೇಳು, ಬೆಂಕಿ ಬ್ರದರ್ನ ಮಾತಾಡ್ಲಿಕ್ಕೆ ಹೋಗಿದ್ದೆ ಅಂತ. ಇವರಿಬ್ರು ಒಟ್ಟಿಗೆ ಓದಿದ್ದಲ್ಲ, MBA BBM ಅಲ್ಲೆಲ್ಲ ಒಟ್ಟಿಗೆ, ವೆಂಕಿ ಮತ್ತೆ ಇವನು ಒಟ್ಟಿಗೆ. ಪದ್ಮಾವತಿ ಪಕ್ಕದ ಕ್ಲಾಸಲ್ಲಿ ಇದ್ರ. ಎಷ್ಟು ದೊಡ್ಡ ಜೋಕ್. ಮತ್ತೆ ನಾವು ಹೇಳೋದು ನಮ್ಮ ಹಿಂದೂ ಧರ್ಮ ಉಳಿಯುವುದಿಲ್ಲ ಅಂತ. ಹಾಳು ಮಾಡ್ತಾ ಇರೋದು ಯಾರು? ಯಾರು ಮಾಡ್ತಾ ಇರೋದು? ಧರ್ಮಸ್ಥಳಕ್ಕೆ ಬಟ್ಟೆ ಹಾಕಿ ನೀರಿಗೆ ಹಳೆ ಬಟ್ಟೆ ಇಟ್ಟು ಬರ್ತಿರೋದು ಹಿಂದೂಗಳ, ಮುಸ್ಲಿಮ, ಕ್ರಿಶ್ಚಿಯನ್? ಹಿಂದೂಗಳು ಇಡ್ತಾ ಇರೋದು. ಯಾವ ನೀರನ್ನ ನಮ್ಮ ಹಿಂದಿನವರು ಅರ್ಗೆ ಬಿಟ್ಟು ನಮಸ್ಕಾರ ಮಾಡ್ತಿದ್ರು, ಪಾಪ ಅವರು ಓದಿರ್ಲಿಲ್ಲ, ಅವರಿಗೆ ಎನ್ವಿರಾನ್ಮೆಂಟ್ ಸೈನ್ಸ್ ಗೊತ್ತಿರ್ಲಿಲ್ಲ, MBA ಗೊತ್ತಿರ್ಲಿಲ್ಲ, ಹೆಲ್ತ್ ಮ್ಯಾನೇಜ್ಮೆಂಟ್ ಗೊತ್ತಿರ್ಲಿಲ್ಲ, ಆದ್ರೆ ಹೆಲ್ಪಿಂಗ್ ನೇಚರ್ ಇತ್ತು ಅವ್ರ ಹತ್ರ. ನಮ್ಮ ಹಳ್ಳಿಯವರು ಬೆಂಗಳೂರಿಗೆ ಬಂದಾಗ ಇದು ಪ್ರಾಕ್ಟಿಕಲಿ ನಡೆದಿತ್ತು. ಮಣಿ ಹೆಗಡೆಗೆ ಚಂದ ಅನುಭವ ಉಂಟು. ಅಯ್ಯೋ ನೀನ್ ಬರದ್ ಬಂದಿ, ಒಂದು ಅರ್ಧ ಗಂಟೆ ಮೊದ್ಲು ಫೋನ್ ಮಾಡ್ಕೊಂಡ್ ಬಂದ್ಯಾ ಇಲ್ಲ ಅಂತ. ಎಂತ ಅರ್ಧ ಗಂಟೆ ಮೊದ್ಲು ಇವನು ಹೋಗಿ ವಿಧಾನಸೌಧ ಕಿತ್ತು ತಂದಿಡ್ತಾನಂತ. ನಾವ್ ಈ ಪಾರ್ಟಿ ಆಕ್ಟಿಂಗ್ ಮಾಡ್ತೀವಿ. ಕಾರಣ ಏನು? ನಮ್ಮ ಹೆಂಗಸರಲ್ಲಿ ಅದೊಂದು ಗುಣ ಇದೆ. ತಾಯಿ ಮನೆಯವರು ಬಂದ್ರೆ ತೊಳೆದಿದ್ದೇ ತೊಳೆದಿದ್ದ ಪಾತ್ರೆ, ಮಾಡಿದ್ದೇ ಮಾಡಿದ್ದ ಅಡಿಗೆ. ಗಂಡನ ಮನೆಯವರು ಬಂದ್ರೆ ಎಷ್ಟೇನೆ ಮಾಡಿದ್ದೀರಿ ಈ ಕೆಲ್ಸ ಇಲ್ಲಿ? ಯಾರು ಮಾಡಿಲ್ಲ? ಇಷ್ಟೆಲ್ಲ ಆಕ್ಟಿಂಗ್ ಒಳ್ಳೇದಲ್ಲ ಅನ್ಕೊಳ್ತೀನಿ. ಯಾರು ಮಾಡ್ಲಿಲ್ಲ? ಯಾರು ಬೆಳಗ್ಗೆ ಎದ್ದು ಹೆಂಗಸರಿಗೆ ಪ್ರಾಕ್ಟಿಕಲ್, ಬೆಳಗ್ಗೆ ಎದ್ದು ಟಿವಿ ಚಾನೆಲ್ ಅಲ್ಲಿ ಜ್ಯೋತಿಷ್ಯ ನೋಡಿಯೇ ಜೀವನ ಶುರು ಮಾಡೋರು ಎಷ್ಟು ಜನ ಇದ್ದೀರಿ? ಈ ದೇವಸ್ಥಾನ ಸುತ್ತುದನ್ನು ಕಮ್ಮಿ ಮಾಡಿ ಜನಗಳಿಗೊಂದು ನನ್ನ ಭಿನ್ನಹ. ದೇವಸ್ಥಾನ ಎಲ್ಲ ರೌಂಡ್, ದೇವರೆಲ್ಲ ಕಡೆ ಇದ್ದಾನೆ, ಕರೆಂಟ್ ಎಲ್ಲ ಕಡೆ ಇರೋದು ಎಷ್ಟು ಸತ್ಯವೋ ಭಗವಂತ ಎಲ್ಲ ಕಡೆ ಇದ್ದಾನೆ. ಈ ಸಿದ್ಧಾಂತವನ್ನು ಒಪ್ತೀರಲ್ಲ? ನಿಮ್ಮ ಮೊಬೈಲ್ ಒಳಗೂ ಕರೆಂಟ್ ಇದೆ ಇಲ್ವಾ? ಅದು ಗೊತ್ತಾಗ್ಬೇಕಾದ್ರೆ ಒಂದು ಫ್ಲಾಶ್ ಹೊಡಿಬೇಕು. ಮೊಬೈಲ್ ಹೊರಗೂ ಕರೆಂಟ್ ಇದೆ, ಇಲ್ಲಿ ಹಾಕಿಟ್ಟಿದ್ದಾರೆ ಅದು. ಹೇಗೆ ಒಳಗೂ ಹೊರಗೂ ಕರೆಂಟ್ ಇದೆಯೋ ಹಾಗೆ ಭಗವಂತನು ನಿಮ್ಮ ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ಭಗವಂತ ಅಂದ್ರೆ ಏನು ಅಂತ ಆಗ್ಬೇಕು. ದಯೆ, ಸತ್ಯ ಹೇಳೋದು ಭಗವಂತ. ಆ ಸತ್ಯ ಹೇಳ್ತಾ ಹೇಳ್ತಾ ನಿಮ್ಮ ಹೃದಯದಲ್ಲಿ ಎಲ್ಲರನ್ನು ಪ್ರೀತಿಸೋ ಗುಣ ಶುರುವಾಗುತ್ತೆ, ದಯೆ. ಈಗ ಗಂಗಣ್ಣ ಅವನ ಅಮ್ಮನ್ ಜ್ಞಾಪಕ ಮಾಡಿ ಅಳು ಬರ್ತಾ, ನಮಗೂ ಅಳು ಬರ್ತಾ ಇತ್ತು.
ಆ ಡಿಫ್ರೆನ್ಸಿಯೇಷನ್ ಹುಚ್ಚು ಹೊರಟೋಗ್ತದೆ ನಿಮ್ಮಿಂದ. ನಾನು ಯಾವಾಗ್ಲೂ ಹುಡುಗರಿಗೆ ಹೇಳ್ತೀನಿ, ನೀವೆಲ್ಲ ಫ್ರೆಂಡ್ಸ್ ಟೀ ಕುಡಿಲಿಕ್ಕೆ ಹೋಗ್ತೀರಿ, ಕಾಫಿ ಕುಡಿಲಿಕ್ಕೆ ಹೋಗ್ತೀರಿ, ಎಲ್ಲೂ 1 ರೂಪಾಯಿಗೆ ಲೆಕ್ಕ ಹಾಕ್ಬೇಡಿ ಯಾವತ್ತು. ನಾಳೆ ನೀವು ಒಟ್ಟು ಸೇರ್ತೀರಿ ಅಂತ ನನಗಂತೂ ಗ್ಯಾರಂಟಿ ಇಲ್ಲ, ಸೇರಿದೀರಿ. ಒಂದ್ ಕಾಫಿ ಕುಡ್ಸಿದ್ರೆ ನಮ್ಮೇನ್ ಗಂಟು ಹೋಗಲ್ಲಲ್ಲ. ನಾನ್ ನೋಡಿದೀನಿ, ಎಲ್ಲ ನಮ್ಮ ಎಲ್ಲ ಹೆಂಗಸರು ಗಂಡಸರೆಲ್ಲ ಶೃಂಗೇರಿ ಇಲ್ಲಿಂದ ಯಾತ್ರೆ ಹೊರಟ್ರಿ, ಮಧ್ಯೆ ಬಾಳೆನೂರ್ ಒಂದು ಸ್ಟಾಪ್ ಇರುತ್ತೆ. ಅಲ್ಲಿ ಟೀ ಎಲ್ಲ ಕುಡ್ದಾಕ್ತಾ ಒಂದ್ ಜೋಬ್ ನೋಡುದು, ಯಾರು ಬಿಲ್ ಕೊಡ್ತಾರೆ ಅಂತ. ಈ ಕೆಟ್ಟ ಬುದ್ಧಿ ಇಟ್ಕೊಂಡು ನಾವು ಯಾವ ತೀರ್ಥಯಾತ್ರೆಗೆ ಹೋದ್ರೆ ಏನ್ ಯೂಸ್ ಇದೆ ಅಲ್ವಾ? ನಾವು ನಿಮ್ ಕೈಯಲ್ಲಿ ದುಡ್ಡಿಲ್ಲ, ದುಡ್ಡು ನಿಲ್ತಿಲ್ಲ ಅಂದ ನಮ್ಮ ಟ್ರಸ್ಟಿಗಳ ಜೋಬಿಂದ ನಾನು ದುಡ್ಡು ತೆಗ್ದು ಕೊಡ್ತಾ, ಅವರು ಲೆಕ್ಕ ಹಾಕಿಲ್ಲ, ನಾನು ಲೆಕ್ಕ ಹಾಕಿಲ್ಲ. ಕಾರಣ ಏನು? ಯಾರಿಗೂ ಇದರಿಂದ ಒಳ್ಳೇದಾಗ್ತದೆ. ನಮ್ಮ ಮನ್ಸಲ್ಲ ಶುದ್ಧ ಭಾವನೆ ಬಂದ್ರೆ ಅದು ದೇವರ ಪೂಜೆ. ಇದೆಲ್ಲ ನಾಟಕ. ಆ ಭಕ್ತಿಯೇ ಇಲ್ಲದೆ ನಾನ್ ಮೊನ್ನೆ ಒಂದಿಷ್ಟು ಜನ ಎಲ್ಲ ಟೆಂಪಲ್ ಅವರು ಎಂತೆಂತೆಲ್ಲ ದೇವಸ್ಥಾನ ಎಲ್ಲೆಲ್ಲ ಎಲ್ಲರೂ ತಾವು ವೇಸ್ಟ್ ಮಾಡೋ ದುಡ್ಡನ್ನೆಲ್ಲ ಒಟ್ಟಾಕಿ ಒಂದೊಂದು ಬೀದಿಗೆ ರೋಡ್ ಟಾರ್ ರೋಡ್ ಮಾಡಿಕೊಡ್ಬೋದು. ಇಲ್ಲಿ ಕೃಷ್ಣಪ್ಪನವರು ನಮ್ಮ ಆಶ್ರಮಕ್ಕೆ ಏನೋ ಮಾಡ್ಬೇಕು ಅಂದ್ರು. ನಾನು ಹೇಳ್ದೆ, ಈ ಸ್ಲಮ್ಮಿಗೆ ರೋಡ್ ಇಲ್ಲ, ರೋಡೇ ಇರ್ಲಿಲ್ಲ, ಒಂದ್ ರೋಡ್ ಮಾಡ್ಕೊಡಿ ಕೃಷ್ಣಪ್ಪ, ನಂದು ಬಿಲ್ಡಿಂಗ್ ಲೇಟ್ ಆದ್ರೂ ತೊಂದ್ರೆ ಇಲ್ಲ, ರಾತ್ರಿ ಇಲ್ಲಿ ಮಕ್ಕಳೆಲ್ಲ ಓಡಾಡ್ತಾರೆ ಅಲ್ವಾ. ಇವತ್ತು ನಮಗೆ ಕೃಷ್ಣಪ್ಪನವ್ರ ಋಣ ಉಂಟು, ಒಂದ್ ರೋಡ್ ಮಾಡಿಕೊಟ್ಟಿದ್ದಾರೆ ಅಲ್ವಾ. ನಮ್ಮ ಆಶ್ರಮಕ್ಕೆ ಈಶ್ವರಪ್ಪನವರು ಕೇಳಿದ್ರು, ಒಂದು 2-3 ಕೋಟಿ ಏನಾದ್ರು ಕಟ್ಕೊಡುದ ಅಂತ. ನಾ ಹೇಳಿ, ನಮ್ಮ ಹಳ್ಳಿಗೆ ರೋಡ್ 1942-7 ಇಂದನೂ ಒಂದು ರೋಡ್ ನೋಡಿಲ್ಲ ಅದು ಅಂತ. <laughs> ಸುಧಾಕರ ಹೇಳ್ದ, ಅವರು ನಿಮಗೆ ಬಾಯಿಗೆ ಬಂದಾಗೆ ಹುಚ್ಚು ಬಡ್ಡಿ ಮಗ ಅಂತೆಲ್ಲ ಬೈದಿದ್ರು, ನೀವೆಂತಕ ಆ ಊರಿಗೆ ರೋಡ್ ಮಾಡಿಕೊಡ್ತೀರಿ ನೋಡು. ಹಿಂದೆ ಶಿರಡಿಯವರನ್ನ ಬಾಯಿಗೆ ಬಂದಾಗೆ ಬೈದವರೇ ಇವತ್ತು ಏರ್ಪೋರ್ಟ್ ಹತ್ರ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿರೋದು ಅವ್ರ ಮೊಮ್ಮಕ್ಕಳೇ. ಯಾವ ಸಂತನು ಇನ್ನೊಬ್ಬರ ಕೆಟ್ಟದನ್ನ ಅಪೇಕ್ಷೆ ಪಡುವುದಿಲ್ಲ. ಯಾಕೆ ನಮ್ಮ ಚರ್ಚೆ ಸಂಘರ್ಷ ಕಾರಣ ಅಂದ್ರೆ, ಶೆಟ್ರಲ್ಲಿ ಪರಿಸ್ಥಿತಿ ಏನಿತ್ತು ನಾವು ನಾಗಮಂಡಲಕ್ಕೆ ಹೋದಲ್ಲಿಗೆ?
ಆಕ್ಚುಲಿ ನಾಗಮಂಡಲದ ಇಶ್ಯೂ ಇವತ್ತಿಗೂ ಮುಗಿತಾ ಇಲ್ಲ. ಯಾಕಂದ್ರೆ ನಿನ್ನೆನೂ ಕೂಡ ಒಬ್ರು ಯಾರೋ ಪ್ರಶ್ನೆ ಕೇಳಿದ್ರು ಗುರುಜಿ ಹತ್ರ. ಏನಾಗಿತ್ತು, ಒಂದು ಊರಿಗೆ ಗುರುಜಿಯವರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಆ ಊರಿನಲ್ಲಿ ಬೇಸಿಗೆ ಕಾಲ ಆಗಿತ್ತು, ಅಲ್ಲಿ ಬಾವಿಗಳೆಲ್ಲ ಬತ್ತೋಗಿತ್ತು, ಕುಡಿಲಿಕ್ಕೆ ನೀರಿರ್ಲಿಲ್ಲ. ಆ ಒಂದು ವಾರದ ಹಿಂದೆ ಅಲ್ಲಿ ಒಬ್ರು ಬಾಂಬೆ ಉದ್ಯಮಿ, ಹೋಟೆಲ್ ಉದ್ಯಮಿ, ಹೆಸರು ಬೇಡ ಯಾಕೆ ಸುಮ್ಮನೆ, ಅದು ಆಲ್ರೆಡಿ ವಿವಾದದಲ್ಲಿದೆ, ಮತ್ತೆ ವಿವಾದ ಆಗೋದು ಬೇಡ. 2 ಕೋಟಿ ಖರ್ಚು ಮಾಡಿ 1 ಕೋಟಿ 83 ಲಕ್ಷ ರೂಪಾಯಿ ನಾಗಮಂಡಲಕ್ಕೆ ಖರ್ಚು ಮಾಡಿದ್ರು ಬೈಂದೂರಿನಲ್ಲಿ. ಆಗ ಗುರುಜಿ ಪ್ರಶ್ನೆ ಹಾಕಿದ್ರು, 1 ಕೋಟಿ 83 ಲಕ್ಷ ನಾಗಮಂಡಲಕ್ಕೆ ಖರ್ಚು ಮಾಡುವ ಹಣವನ್ನ ಖಾಲಿ 83 ಲಕ್ಷ ಖರ್ಚು ಮಾಡಿ 1 ಕೋಟಿಯನ್ನ ಆ ಭಾಗದಲ್ಲಿ ನೀರಿಲ್ದಿದ್ದವರಿಗೆ ನೀರನ್ನು ಅನುಕೂಲ ಮಾಡಿಕೊಡ್ಬೋದಲ್ಲ ಅನ್ನೋ ಪ್ರಶ್ನೆಯನ್ನ ಗುರುಜಿ ಎತ್ತಿದ್ರು.
ಆವಾಗ ಏನಾಯ್ತು, ಗುರುಜಿಯವರು ನಾಗಮಂಡಲ ವಿರೋಧಿ, ಭೂತಾರಾಧನೆ ವಿರೋಧಿ ಅನ್ನೋದು ಮಾಡಿದ್ರು. ಅದೇ ಸಂದರ್ಭ ಕಾಕತಾಳಿಯೋ ಗೊತ್ತಿಲ್ಲ, ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಗುರುಜಿ ಮಾತಾಡಿದ್ರು. ಏನ್ ಮಾತಾಡಿದ್ರು ಅಂತ ಹೇಳಿದ್ರೆ, ಇವತ್ತೊಬ್ಬ ಬಾಂಬೆ ಉದ್ಯಮಿ 1 ಕೋಟಿ 83 ಲಕ್ಷ ರೂಪಾಯಿ ನಾಗಮಂಡಲಕ್ಕೆ ಖರ್ಚು ಮಾಡಿದ್ರು. ಇನ್ನೊಬ್ಬ ಉದ್ಯಮಿ ಬಂದು ಕಾಂಪಿಟೇಷನ್ಗೆ 4 ಕೋಟಿ ಖರ್ಚು ಮಾಡಿದ್ರೆ, ಈ ದೇವರು ವೈಭವ ಯಾವತ್ತೂ ಕೇಳಲಿಲ್ಲ. ಅಷ್ಟೊಂದು ಸಿಂಗಾರವನ್ನ ಬೆಳಿಲಿಕ್ಕೆ ರೈತರು 6 ತಿಂಗಳ ಸಮಯ ತಗೊಳ್ತಾರೆ. ಅದು ಬಡವರಿಗೆ ಕೊಟ್ರೆ ನಾಗಮಂಡಲ ಆಗೋಗುತ್ತೆ. ನಾಗಮಂಡಲವನ್ನ ಸರಳವಾಗಿ ಆಚರಣೆ ಮಾಡಿ ನೀವು ಆ ದುಡ್ಡನ್ನ ಬಡವರ ಸೇವೆಗಾಗಿ, ಯಾರು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ, ಯಾರಿಗೆ ಕುಡಿಲಿಕ್ಕೆ ನೀರ್ ಬೇಕು, ಮನೆ ಕಟ್ಟಬೇಕು, ಅದಕ್ಕೆ ಉಪಯೋಗಿಸಿದ್ರೆ ನಾಗ ಸಂಪೂರ್ಣವಾಗಿ ಖುಷಿ ಪಡ್ತಾನೆ, ದೇವರು ಖುಷಿ ಪಡ್ತಾನೆ ಅಂತ ಒಂದು ಉದಾಹರಣೆ ಕೊಟ್ರು. ಆಮೇಲೆ ಇನ್ನೊಂದು ಉದಾಹರಣೆ ಏನ್ ಕೊಟ್ರು ಅಂದ್ರೆ, ಅದೇ ವೇದಿಕೆಯಲ್ಲಿ ಕೋಲಾಪುರ ಮಹಾಲಕ್ಷ್ಮಿಗೆ ರೇಷ್ಮೆ ಸೀರೆ ತಗೊಂಡು ಹೋಗ್ತೀರಿ 25,000 30,000, ನೆಕ್ಸ್ಟ್ ಅದು ಪೂಜಾರಿ ಅವರು ಮಿಸ್ಸಸ್ ಉಟ್ಕೊಂಡಿರ್ತಾರೆ, ಹಾಗಾಗಿ ಅಪಾರ್ಥ ತಿಳ್ಕೊಬೇಡಿ. ಆ ರೇಷ್ಮೆ ಸೀರೆ ಹಣದಲ್ಲಿ ಒಂದಷ್ಟು ಜನ ಕಾರ್ಮಿಕರು ನಿಮ್ಮ ಮನೆಗೇನು ಮನೆ ಕೆಲ್ಸಕ್ಕೆ ಬರ್ತಾರೆ, ಒಂದೊಂದ್ ಸಾವಿರ ರೂಪಾಯಿ ಸೀರೆಯನ್ನ ಹಂಚಿ ಅಂತ ಹೇಳಿದ್ರು. ಇವರು ಹಂಚಿ ಅಂದಿದ್ ಕಟ್ ಮಾಡಿದ್ರು, ಹಿಂದೆ ಮುಂದೆ 2 ಟೇಪ್ ಅನ್ನು ಕಟ್ ಮಾಡಿದ್ರು, ಮಧ್ಯದ ವಿಡಿಯೋ ಬಿಟ್ರು. ಹಾಗಾಗಿ ಅದು ದೊಡ್ಡ ಮಟ್ಟದಲ್ಲಿ ಮಾಧ್ಯಮದಲ್ಲೂ ಕೂಡ ಚರ್ಚೆ ಆಯಿತು. ಹಾಗಾಗಿ ಈ ಒಂದು ನಾಗಮಂಡಲದ ವಿವಾದ ನಡೆದಿರತಕ್ಕಂಥದ್ದು ಇವತ್ತಿಗೂ ಕೂಡ ಅದು ಮುಗ್ದಿಲ್ಲ, ಚಾಲನೆಯಲ್ಲಿ ಇದೆ. ಅನೇಕ ಜನರಿಗೆ ಪ್ರಶ್ನೆ ಅದು ಇದೆ.
ನಂದೊಂದು ಮಾತುಂಟು, don't follow the rituals, be with reality.